ಸೊ ನಾವು ಇಲ್ಲಿ ಕೊನೆ ಗಳಿಗೆಯಲ್ಲಿ ಇಲ್ಲೇ ಇದ್ದೀವಿ, ನಾವು ಮೂರು ದಿವಸ ಇಲ್ಲೇ ಇದ್ವಿ, ಕುರ್ಚಿಯಲ್ಲೇ ನಾವು ಠಿಕಾಣ ಮಾಡಿದ್ದೀವಿ. ನಾವು ನೋಡಿ ಯಾರು ಏನ್ ಮಾಡ್ಯಾರ ಯಾರಿಲ್ಲ, ನಾವು ಸುಮ್ಮನೆ ಆರೋಪ ಮಾಡ್ಲಿಕ್ಕೆ ನಮ್ಗೇನು ಖಾಲಿ ಇಲ್ಲ. ಇಡೀ ರಾಜ್ಯ ತುಂಬ ಸುತ್ತಾಗ್ಬೇಕು, ಜಿಲ್ಲೆ ಸುತ್ತಾಕ್ಬೇಕು, ನಮ್ಮ ಡಿಪಾರ್ಟ್ಮೆಂಟ್ ನೋಡ್ಬೇಕು, ನಮ್ಮ ವ್ಯವಹಾರ ನೋಡ್ಬೇಕು. ಸುಮ್ಮನೆ ಆರೋಪ ಮಾಡಕ್ ಬೇರೆಯವ್ರ ಯಾಕೆ ಆರೋಪ ಮಾಡಿಲ್ಲ ಅವ್ರ? ಯಾರು ಮಾಡಿಲ್ಲ ಅವ್ರ ಆರೋಪ ಮಾಡಿದೀವಿ, ಅದ್ರಲ್ಲೇನ ತಪ್ಪೇನಿಲ್ಲ. ತಪ್ಪಣ್ಣ ಬದಲಾವಣೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು ರಾಜಕೀಯ ಒಳಗೆ. ಮತ್ತ ನಾವೇನು ಮಾಡಿಲ್ಲ, ನಾವು ಇಪ್ಪತ್ತೆರಡು ಸಾವಿರ ಲೀಡ್ ಕೊಡ್ತೇವೆ ಅಂತ ಹೇಳ್ತಾರೆ. ಹದಿನೆಂಟು ಸಾವಿರ ಬರೀ ಕುರ್ಚಿ ಕೊಟ್ಟಾರ ಅವ್ರು, ಒಂದೇ ಹೋರಾಟ ಕೊಟ್ಟಾರ ಹದಿನೆಂಟು ಸಾವಿರ ಅವ್ರು ಒಂದೇ ಹೋರಾಟ ಕೊಟ್ಟಾರ. ಇನ್ನು ಬಿದ್ದು ಇನ್ನು ನಾಲ್ಕು ಸಾವಿರ ಅಷ್ಟೇ. ಒಂದ್ಸಲ ನಿಮಗೆ ಲೀಡ್ ಆಗೈತೆ, ಬಿಜೆಪಿ ಲೀಡ್ ಆಗೈತೆ ನೋಡಿ. ನಾವೆಲ್ಲ ಮುಂತಕದ ಎಲ್ಲಿ ಆಟೋ ಹಾಕಾಗ ಆಟೋ ಹಾಕ್ಸ್ರಿ, ಎಲ್ಲಿ ಬಿಜೆಪಿ ಹಾಕ್ಸಾರ ಬಿಜೆಪಿ ಹಾಕ್ಸ್ರಿ. ಸೊ ಅದಕ್ಕಾಗಿ ತಪ್ಪಾಗಿದ್ದನ್ನ ತಪ್ಪಾಗಿದ್ದು ಒಪ್ಕೊಂಡು ಸರಿ ದಾರಿ ಬರೋದು ರಾಜಕೀಯ ಒಳ್ಳೆಯ ದಾರಿ. ಸೊ ವಿರೋಧ ಮಾಡ್ಲಿಕ್ಕೆ ಮಾಡಿದ್ರೆ ಮುಂದೆ ಒಂದು ಬರೋದಿಲ್ಲ, ನಿಮ್ಗೆ ಗೊತ್ತೈತಿಲ್ಲ. ಅವಾಗ ಏನ್ ಮಾಡೋರ? ಅದಕ್ಕಾಗಿ ಹೊಂದಾಣಿಕೆ ಇರ್ಬೇಕು ಯಾವಾಗ ರಾಜಕಾರಣ. ಹೊಂದಾಣಿಕೆ ಇದ್ದು ತಪ್ಪಾಗಿದ್ರೆ ಅವಾಗ ಮಾಡಿರ್ಬೋದು, ಯಾರೋ ಮಾಡ್ಬೋದು ಅಂತ ಹೇಳಿ ಅದನ್ನ ಸರಿ ಮಾಡೋದು ಒಳ್ಳೆಯ ಲಕ್ಷಣ. ಮತ್ತೆ ತಪ್ಪು ಮಾಡಿ ಮತ್ತೆ ಅದನ್ನ ಸರಿ ಮಾಡ್ಲಿಕ್ಕೆ ಮತ್ತೆ ಹತ್ತು ಸುಳ್ಳು ಹೇಳ್ಬೇಕಾಗ್ತದೆ. ಒಂದು ಸುಳ್ಳು ಮುಚ್ಚಲಿಕ್ಕೆ ಮತ್ತೆ ಹತ್ತು ಸುಳ್ಳು ಹೇಳ್ಬೇಕಾಗ್ತದೆ. ಅದಕ್ಕಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಪ್ರಿಯಾಂಕಾ ಗೆದ್ದಿದ್ದಾರೆ. ಗೊತ್ತಾಯ್ತು ಯಾರು ಎಲ್ಲಿಂದ ಇವ್ರ ಡೈರೆಕ್ಷನ್ ಬಂತು, ನಮ್ಮನ್ನು ಸೋಲ್ಸ್ಲಿಕ್ಕೆ ಯಾರು ಕೂಡಿದ್ರು, ಇವರೆಲ್ಲ ಕೂಡಿ ಮಾಡಿದ್ದು ಐತಿ, ಏನು ಹೊಸದೇನಿಲ್ಲ. ನಮ್ಮನ್ನು ಸೋಲ್ಸ್ಬೇಕಂತೆ ಮೊದಲೇ ಎಲ್ಲ ಪ್ಲಾನ್ ಇತ್ತ, ಆದ್ರೆ ಅದು ಯಶಸ್ವಿ ಆಗಿಲ್ಲ. ನಿಮ್ಮ ಆಶೀರ್ವಾದದಿಂದ ನಾವು ಮೂವತ್ತು ವರ್ಷ ಕೆಲಸ ಮಾಡಿದ್ದ ಇವತ್ತು ಜನ ಎತ್ತಿ ನಮ್ಗೆ ಹಿಡ್ದಿದ್ದಾರೆ. ಅಲ್ಲೆಲ್ಲ ಚಿಕ್ಕೋಳ ಹೇಳಿದ್ರು, ಯಾರ್ದೋ ಚಾಳಿ ಕೇಳ್ತಾರೆ, ಕಿವಿ ಏನೋ ಕೇಳ್ತಾರೆ ಅಂದ್ರೆ ನೇರವಾಗಿ ಘಾಟಿ ಅವ್ರು ಹೇಳಿದ್ರು, ಘಾಟಿಗೆ ಮಾತು ನಾ ಕೇಳ್ತ ಅಂತ ಹೇಳಿದ್ರು ಅವ್ರು ಚಾಡಿ. ನಾ ಘಾಟಿಗೆ ಅವ್ರ ಮಾತು ಕೇಳೋಲ್ಲ, ನಮ್ಮ ಮನೆ ನಮ್ಮ ಮಕ್ಕಳ ಮಾತು ಕೇಳೋಲ್ಲ, ನನ್ನ ಹೆಂಡತಿ ಮಾತು ಕೂಡ ಕೇಳೋಲ್ಲ. ಅವ್ರು ಕೇಳ್ತೀವಿ ಬಿಡ್ತೀವಿ, ಇವ್ರು ಕೇಳ್ತೀವಿ ಬಿಡ್ತೀವಿ. ಇಲ್ಲ ರೈಟ್ ಪರದೇಶಿ ಶಾರ್ಟ್ ಚಾಡಿ ಕೇಳಿದ್ರ ಘಾಟಿಗೆ ಅವ್ರು ಏನ್ ಕೆಲಸ ಮಾಡ್ಬೇಕು ಅವ್ರದ್ದು ಅವ್ರಿಗೆ ಮಾಡ್ತೀವಿ ನಾವು. ಅವ್ರು ನಮ್ಮ ಕಡೆ ಇಪ್ಪತ್ನಾಲ್ಕು ತಾಸು ಇರ್ತಾರೆ, ಅವ್ರು ಕೇಳಿ ನಾವೆಲ್ಲ ಮಾಡೋದಿಲ್ಲ. ನಿಮ್ಮದೇನೇ ನಿಮ್ದು ಅಷ್ಟೇ ಹೇಳಿ, ನಿಮ್ಮದು ಮಾಡ್ತೀವಿ ನಾವು. ಅವ್ರ ಘಾಟಿಗೆ ಅವ್ರದಾರ, ವೀರ್ ಕುಮಾರ್ ಅದಾರ, ಚಿಂಗಳೆ ಅವ್ರದಾರ, ಅವ್ರ ಕೆಲಸ ಮಾಡೋದು ಅವ್ರು ಮಾಡ್ತೀವಿ ನಾವು, ನಿಮ್ಮದು ಬಂದ್ರೆ ನಿಮ್ಗೆ ಮಾಡ್ತೀವಿ. ಘಾಟಿಗೆ ಅವ್ರು ಯಾರು ಬಿಜೆಪಿ ವಿರೋಧ ಮಾಡಿರ್ತಾರೆ. ಅರೆ ಈಗ ಅವ್ರು ವಿರೋಧ ಮಾಡ್ರೆ ಅವರೆಲ್ಲ ಶಕ್ತಿ ನಾನೈತಿ, ನನಗೆ ಯಾಕೆ ಕೊಡ್ತಿಲ್ಲ? ಘಾಟಿಗೆ ಅವ್ರಿಂದ ಘಾಟಿಗೆ ಅವ್ರ ಬೇಕಾದ್ರೆ ಇಬ್ರು ಕುಸ್ತಿ ಹಿಡಿದ್ರು ನೋಡೋಣ. ಆಮೇಲೆ ಘಾಟಿಗೆ ಈಗ ಚುನಾವಣೆ ಇರ್ತಾರೆ, ನಾವೇ ನಿಮ್ಮ ಜಗಳ ತಂದು ನಮಗೆ ಯಾಕಂತ ಅವ್ರಿಗೆ ನಾವು ಇಪ್ಪತ್ತ್ ಮೂರು ವಿರೋಧ ನಾವೆಲ್ಲ ಮುಂದೆ ಮಾಡಿದ್ವಲ್ಲ, ಟಿಕೆಟ್ ಕೊಡ್ಸೇವಿ, ನಿಮ್ಗೆಲ್ಲ ನಾವು ಮುಂದೆ ಗಟ್ಟಿಯಾಗಿ ನಿಂತಿದ್ದೀವಿ. ಅವ್ರು ಮಾಡಿದ್ರೆ ಮಾಡ್ಬೇಕು, ಅವಾಗ ಅವ್ರ ವಿಷಯ ಬೇರೆ, ನಮಗೆ ಸಂಬಂಧ ಅಲ್ಲ. ನಾವು ಚುನಾವಣೆ ಇದ್ದು ನಮಗೆ ಪ್ರಾಮಾಣಿಕವಾಗಿ ಮಾಡ್ಬೇಕಂತ ಅಷ್ಟೇ ನಮ್ಮ ವಿರೋಧ ಅಷ್ಟೇ. ಇನ್ನೂ ಬಹಳ ಸಣ್ಣವರ, ಈಗ ಎಲ್ ಬೋರ್ಡ್ ಇದೆ, ಈಗ ಒಂದ್ ವರ್ಷ ಆಯ್ತು ಅಷ್ಟೇ. ಬಹಳ ಸ್ಲೋ ಹೋಗ್ಬೇಕಿಲ್ಲ, ಆರ್ ಟಿ ಅವ್ರು ಲೈಸೆನ್ಸ್ ಕೊಡೋಲ್ಲ. ಎರಡು ಮೂರು ಸಲ ಸ್ಕೂಟರ್ ಬಿತ್ತಂದ್ರೆ ಕೊಡೋಲ್ಲ, ಸರಿ ಹೊಡಿಬೇಕು. ಆರ್ ಟಿ ಒ ಕೈಯಾಗ ದಾಟ್ಬೇಕು. ಎಷ್ಟ ಶ್ರೀಮಂತರು ಹೊಡ್ಸು ನಾವು ಹಾ ಕೊಡ್ತಾರಿಲ್ಲ ಸ್ಕೂಟರ್ ಹೊಡಿ ಅಂತಾನ, ಹಂಗೆ ಆರ್ ಟಿ ಒ ಕೈಯಾಗ ದಾಟ್ಬೇಕು. ಅದಕ್ಕಾಗಿ ಒಳ್ಳೆಯ ಅವಕಾಶ ಇದೆ, ಮಾಡಿ. ನಾವತ್ತಿ ಸಪೋರ್ಟ್ ಮಾಡ್ತೀವಿ ಅದೇನು. ಯಾಕಂದ್ರೆ ನಮ್ಗಿಂತವ್ರ ರಾಜ್ಕುಮಾರ್ ದಿವಸ ಒಬ್ಬರು ಎಂಟು ನಮ್ಗೆ ಬಂದು ಹೆಂಡತಿ ಕೊಡ್ತಾರೆ ಇರ್ತಾರೆ, ಒಬ್ಬರೇ ಇಲ್ಲ, ಮಹೇಶ್ ತಮ್ಮಣ್ಣ ಒಬ್ಬರು ಕೊಟ್ಟಿಲ್ಲ. ರಾಜ್ಕುಮಾರ್ ಯಾರ ನಮಗೆ ಬೈತಿರ್ತಾರ, ಬೆಳೆಸ್ತಾರ. ದೇವೇಗೌಡರು ಎಷ್ಟು ಮಂದಿ ಬೆಳೆಸ್ತಾರ ಅವ್ರನ್ನೂ ಬೈತಿರ್ತಾರ. ಯಡಿಯೂರಪ್ಪ ಎಷ್ಟು ಮಂದಿ ಬೆಳೆಸ್ಯಾರ ಅವರು ಬೈತಿರ್ತಾರ. ಸಿದ್ದರಾಮಯ್ಯ ಎಷ್ಟು ಮಂದಿ ಬೆಳೆಸ್ತಾರ ಅವ್ರು ಬೈತಿರ್ತಾರ. ಇದು ಹಿಂಗೆ ನಡೀತಿದೆ ಪ್ರೊಸೆಸ್ ಇದು. ನಾವೇ ಬಹಳ ಅದನ್ನ ಗಂಭೀರವಾಗಿ ತೆಗೆದುಕೊಂಡು ಆದ್ರೆ ಯಾವ ಬ್ಯಾಟ್ ಯಾವಾಗ ಸಿಗುತ್ತೆ ಅವಾಗ ಕಾಕೊಂಡು ಕೂತಿರ್ತೀವಿ ಅಷ್ಟೇ. ಅದೇ ಗಾಡಿ ಸಮಯ ಬಂದಾಗ ಮಾತ್ರ ಕಾಯ್ಕೊಂಡು ಕೂತಿರ್ತೀವಿ, ಯಾವಾಗ ಸಿಗ್ತೈತಿ. ಹಿಂಗಾಗಿ ರಾಜಕಾರಣಿ ಯಾರು ಮನೆ ಆಸ್ತಿನೂ ಅಲ್ಲ. ಯಾವಾಗ ಯಾವ ಪ್ರಕಾರ ಸೋಲಿಸ್ತಾರ, ಯಾವ ಪ್ರಕಾರನು ಗೆಲ್ಲಿಸ್ತಾರ.